ಈ ದಿನದ ಹಾಸನದ ವಿಶೇಷ ಸುದ್ದಿಗೆ ನಮಸ್ಕಾರ. ನಾವಿವತ್ತಿದ್ದೀವಿ ELITE ಶಾಲೆಯಲ್ಲಿ. ಇವತ್ತು ELITE Puraskar two thousand twenty five ಇದೆ. ಹೇಗಿರುತ್ತೆ ELITE Puraskar ನೋಡ್ಕೊಂಡು ಬರೋಣ ಬನ್ನಿ.
Very good evening to all of you. So ಇವತ್ತಿನ ದಿನ ನಮ್ಮ ಶಾಲೆಯಲ್ಲಿ, ELITE ಶಾಲೆಯಲ್ಲಿ ನಾವು ಪುರಸ್ಕಾರ ಅವಾರ್ಡ್ ಸೆರೆಮನಿ ಅಂತ ಮಾಡ್ತಾಯಿದ್ದೀವಿ. ಯಾಕೆ ನಾವು ಈ ಒಂದು ಅವಾರ್ಡ್ ಸೆರೆಮನಿ ಮಾಡ್ತೀವಿ ಅಂತ ಹೇಳಿದ್ರೆ, ಮಕ್ಕಳಲ್ಲಿ ಒಂದು ಕಾಂಪಿಟೇಟಿವ್ನೆಸ್ನ ಬೆಳೆಯೋಕ್ಕೋಸ್ಕರ. ಯೂಶ್ವಲಿ ಟಾಪ್ ಟಾಪ್ ಮೋಸ್ಟ್ ಸ್ಟೂಡೆಂಟ್ಸ್ನ ತಗೋತಾರೆ. ಆದರೆ ನಮ್ಮ ಶಾಲೆಯಲ್ಲಿ ಏನು ಮಾಡ್ತೀವಿ, ninety five percent, ninety eight percent above ಇರುವಂಥ ಎಲ್ಲ ಮಕ್ಕಳುಗಳಿಗೆ ನಾವು ಈ ಒಂದು ಅವಾರ್ಡ್ನ ನಾವು ಕೊಡ್ತೀವಿ. And it is called as Puraskar or distinction awards ಅಂತ ಹೇಳ್ತೀವಿ. ಸೊ ಎಲ್ಲ ಮಕ್ಕಳುಗಳು ಬಂದು ಅಲಾಂಗ್ ವಿತ್ the parents ಆ ಅವಾರ್ಡ್ಸ್ನ ತಗೊಳ್ತಾರೆ. ಸೊ ಆ ಅವಾರ್ಡ್ಸ್ ಕೊಡೋದ್ರಿಂದ ಪೇರೆಂಟ್ಸ್ಗಳಿಗೂ ಒಂದು it's a kind of appreciation for them. ಅದು ಅದನ್ನು ನಾವು ಎಲ್ ಕೆ ಜಿಯಿಂದ ಮಾಡುವಂಥದ್ದು. L K G to tenth standard ನಾವು ಈ ಅವಾರ್ಡ್ಸ್ಗಳನ್ನ ಕೊಡ್ತೀವಿ. ಮತ್ತು it is also an inspiration for the other children. So ಹಾಗಾಗಿ ಆ ಒಂದು ಉದ್ದೇಶದಿಂದ ನಾವು ಈ ಒಂದು ಅವಾರ್ಡ್ ಸೆರೆಮನಿ ಮಾಡ್ತಾಯಿದ್ದೀವಿ, and we are very happy for that. Thank you.
Hi, hello, ನನ್ನ ಹೆಸರು ನಾಗರಾಜ್. ನಾನು ELITE ಶಾಲೆಯ ಆಡಳಿತಾಧಿಕಾರಿಯಾಗಿ ಕಳೆದ ಸುಮಾರು ಹತ್ತು ವರ್ಷಗಳಿಂದ ಇಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಎರಡು ಸಾವಿರದ ಹದಿನಾರರಿಂದ ನಾವು ಹತ್ತು ವರ್ಷಗಳ ಕ ಸತತವಾಗಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಎನ್ನುವ ಒಂದು ಪ್ರಶಸ್ತಿಯನ್ನು ನೀಡುವುದರ ಮುಖಾಂತರ ಅವರ ಶಿಕ್ಷಣಕ್ಕೆ ಮತ್ತು ಅವರ ಭವಿಷ್ಯಕ್ಕೆ ಒಂದು ಉನ್ನತವಾದ ಒಂದು ಮೆಟ್ಟಿಲನ್ನು ಒದಗಿಸ್ಕೊಡ್ಬೇಕು, ಅವ್ರಿಗೊಂದು ಭವಿಷ್ಯವನ್ನು ಕಲ್ಪಿಸ್ಕೊಡ್ಬೇಕು ಅಂತೇಳಿ ಈ ಪ್ರಶಸ್ತಿಯನ್ನು ನಾವು ಕೊಡ್ತಾ ಬಂದಿದ್ದೇವೆ. ಸರಿಸುಮಾರು ಈ ವರ್ಷವೂ ಕೂಡ ಇನ್ನೂರಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಪ್ರತಿಭಾ ಪುರಸ್ಕಾರವನ್ನು ಪಡ್ಕೊಂಡಿದ್ದಾರೆ. ಹಾಗೂ ಇವತ್ತು ಕೂಡ ಪ್ರತಿಭಾ ಪುರಸ್ಕಾರ ಎರಡನೇ ದಿನ ಒಂದು ಮುಂದುವರಿತಾ ಇದೆ. ಈಗ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕನ್ನಡ ಚಲನಚಿತ್ರರಂಗದ ಪ್ರಖ್ಯಾತ ನಟರಾಗಿರ್ತಕ್ಕಂಥವರು ಹಾಗೂ ಹವ್ಯಾಸಿ ರಂಗಭೂಮಿಯಿಂದ ಬಂದಿರತಕ್ಕಂಥ ಸುಂದರ್ ವೀಣಾರವರು ಕೂಡ ಇವತ್ತು ನಮ್ಮೊಂದಿಗೆ ಪಾಲ್ಗೊಳ್ಳಲಿದ್ದಾರೆ. ಅದರೊಟ್ಟಿಗೆ ನಮ್ಮ ಸುಮಾರು ಸಾವಿರದ ಐನೂರಕ್ಕೂ ಹೆಚ್ಚಿನ ಪೋಷಕರು ಈ ಒಂದು ಕಾರ್ಯಕ್ರಮದಲ್ಲಿ ಸಾಕ್ಷಿಯಾಗ್ತಾ ಇದ್ದಾರೆ. ಹಾಗಾಗಿ ಎಲ್ರಿಗೂ ನಾನು ELITE ಶಾಲೆಯ ಪರವಾಗಿ ಹಾಗೂ ELITE ಪುರಸ್ಕಾರ ಸಮಾರಂಭದ ಪರವಾಗಿ ಎಲ್ಲ ಜನತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಮಕ್ಕಳನ್ನು ಹರಸಿ ಆಶೀರ್ವದಿಸಿ ಮಕ್ಕಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತೇನೆ. ಹಾಗೆಯೇ ಈ ಕಾರ್ಯಕ್ರಮವು ELITE ಶಾಲೆಯಲ್ಲಿ ಪ್ರತಿ ವರ್ಷವೂ ಇದೇ ಥರ ಜರುಗ್ತಾ ಇರುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ನಿಜವಾದ ಪ್ರೋತ್ಸಾಹಕರು ನಮ್ಮ ಪೋಷಕರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಹಾಗಾಗಿ ಮತ್ತೊಮ್ಮೆ ಎಲ್ಲ ಪೋಷಕರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ವಿದ್ಯಾ ಯಾರು ಪ್ರಶಸ್ತಿ ಪಡ್ಕೊಂಡಿದ್ದಾರೆ ಅಂತ ವಿದ್ಯಾರ್ಥಿಗಳಿಗೆ ನನ್ನ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಆ ಇಂಗ್ಲೀಷಿನ ವ್ಯಾಮೋಹಕ್ಕೆ ಇತ್ಲಾಗೂ ಇಲ್ಲ ಅತ್ಲಾಗೂ ಇಲ್ಲ ಅನ್ನುವಂಥ ಸ್ಕೀ ಸ್ಕೂಲ್ಗಳನ್ನೇ ಮಾಡಿ ದಿಕ್ಕು ತಪ್ಪಿಸುವ ದಿಕ್ಕು ತಪ್ಪಿಸೋದೇ ಹೆಚ್ಚಾಗಿ ಕಾಣಿಸ್ತಾ ಇರೋ ಈ ದಿನಗಳಲ್ಲಿ ಅಂಥದ್ದೇ ಸ್ಕೂಲ್ ಇರಬಹುದೇನೋ ಅಂದ್ಕೊಂಡೆ ಬಂದೆ. ಆದರೆ ಇಲ್ಲಿ ವಾತಾವರಣ ಬಹಳ ಭಿನ್ನವಾಗಿದೆ. ಮತ್ತೆ ಪ್ರತಿಭಾ ಪುರಸ್ಕಾರ ಕೊಡ್ತಾ ಇರೋದು ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಬೇಸ್ಡ್ ಆದ ಅವಾರ್ಡ್ಸ್ ಅನ್ನೋದು ಇನ್ನೂ ವಿಶೇಷ ಅನ್ನಿಸ್ತು. ಇಲ್ಲಿ ನನಗೆ ಪಠ್ಯೇತರ ವಿಷಯಗಳಿಗೆ, ಪಠ್ಯೇತರ ವಿಷಯಗಳಲ್ಲೇ ನಾವು ಸ್ಕೂಲಿಗೆ ಯಾಕೆ ಬರಬೇಕು ಅಂತ, ಮಕ್ಕಳು ಮಕ್ಕಳನ್ನ ಸ್ಕೂಲಿಗೆ ಯಾಕೆ ಕಳಿಸ್ಬೇಕು, ಶಿಕ್ಷಣ ಎಲ್ಲಿಂದ ಶುರುವಾಗುತ್ತೆ? ಎಲ್ಲರೂ ಹೇಳ್ತಾರೆ ಮನೆಯಲ್ಲಿ ಮನೆಯೇ ಮಕ್ಕಳ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಇತ್ಯಾದಿ. ಆದ್ರೆ ಸ್ಕೂಲು ಅಥವಾ ಒಂದು ಶಿಕ್ಷಣದ ವ್ಯವಸ್ಥೆಗೆ ನಾವು ಮಕ್ಕಳನ್ನ ಒಳಪಡಿಸೋದು ಯಾತಕ್ಕೆ ಅನ್ನೋದು ಬೇಸಿಕ್ ಕ್ವಶನ್ ಆಗುತ್ತೆ. ಹಾಗಾಗಿ ನಮ್ಮ ಪೇರೆಂಟ್ಸು ಒಂದು ಸ್ಕೂಲನ್ನ ಚೂಸ್ ಮಾಡುವಾಗ, ಅದನ್ನ ಆಯ್ಕೆ ಮಾಡ್ಕೊಳ್ಳುವಾಗ ಬಹಳಷ್ಟು ಮಾನದಂಡಗಳನ್ನ ಇಟ್ಕೊಳ್ತೀವಿ ತಂದೆ ತಾಯಿಯಾಗಿ. ಆ ಸ್ಕೂಲಿನ ರಿಸಲ್ಟ್ ಹೇಗಿದೆ, ಆ ಟೀಚರ್ಸ್ ಹೇಗಿದ್ದಾರೆ, ಏನೇನು ಆಕ್ಟಿವಿಟೀಸ್ ಇದೆ, ಇದೆಲ್ಲವನ್ನ ನಾವು ಪರಿಶೀಲಿಸಿಯೇ ಮಕ್ಕಳನ್ನ ಸ್ಕೂಲಿಗೆ ಹಾಕ್ತೀವಿ. ಹಾಗಾಗಿ ಸ್ಕೂಲು ಬರೀ ಅವರಿಗೆ ಒಂದು ಕ್ಲಾಸ್ನಿಂದ ಮತ್ತೊಂದು, ಮತ್ತೊಂದು ಕ್ಲಾಸ್ನಿಂದ ಮತ್ತೊಂದು ಕ್ಲಾಸ್ಗೆ ಹೋಗುವ ಪರೀಕ್ಷೆಯ ಪರೀಕ್ಷೆಗೆ ಸಿದ್ಧಪಡಿಸುವ ಯಂತ್ರಗಳಾಗಿರದೆ ಒಂದು ವ್ಯಕ್ತಿತ್ವವನ್ನ ರೂಪಿಸಲಿ ನಮ್ಮ ಮಕ್ಕಳಿಗೆ ಅನ್ನೋದು ನಮ್ಮ ನಿರೀಕ್ಷೆ ಆಗಿರುತ್ತೆ. ಅಂಥ ವ್ಯಕ್ತಿತ್ವ ರೂಪಿಸೋದಕ್ಕೆ ನಾಲ್ಕು ಗೋಡೆ ಮಧ್ಯೆ ಕೂತ ಕ್ಲಾಸ್ ರೂಮ್ನಲ್ಲಿ ಅಷ್ಟೇ ಸಾಧ್ಯ ಆಗಲ್ಲ. ಅನ್ಫಾರ್ಚುನೇಟ್ಲಿ ನಮ್ಮ ಶಿಕ್ಷಣ ವ್ಯವಸ್ಥೆ ಹೇಗಿದೆ ಅಂತಂದ್ರೆ ಎಲ್ಲವೂ ಬೋಧನೆಯ ಮೂಲಕ ಆಗುತ್ತೆ. ಹೇಳ್ತಾ ಇರೋದನ್ನ ಕೇಳ್ತಾ ಇರಿ ಅಷ್ಟೇ ಆಗುತ್ತೆ. ಅದರ ಹೊರತಾಗಿ ಶಿಕ್ಷಣ ಆಗೋದು ಪಠ್ಯೇತರ ಚಟುವಟಿಕೆಗಳಲ್ಲಿ. ಅವ್ರನ್ನೆಲ್ಲೋ ಭಾಷಣಕ್ಕೆ ತಯಾರು ಮಾಡುವ, ಅವ್ರನ್ನೆಲ್ಲೋ ಹಾಡ್ಲಿಕ್ಕೆ ತಯಾರು ಮಾಡುವ, ಅವ್ರನ್ನೆಲ್ಲೋ ಡಾನ್ಸಿಗೆ ತಯಾರು ಮಾಡುವ, ಸ್ಪೋರ್ಟ್ಸ್ ಆಕ್ಟಿವಿಟೀಸಿಗೆ ತೊಡಗಿಸ್ಕೊಳ್ಳುವ ಪರಿಯಲ್ಲಿ ಅವರು ಈ ಜಗತ್ತಿಗೆ ಪ್ರಿಪೇರ್ ಆಗ್ತಾರೆ, ಸಮಾಜಕ್ಕೆ ಪ್ರಿಪೇರ್ ಆಗ್ತಾರೆ. ಅವರಿಗೆ ಬೇಕಾದ ಲೈಫ್ ಸ್ಕಿಲ್ಸ್, ನಮ್ಮ ಶಿಕ್ಷಣದ ವ್ಯವಸ್ಥೆ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿರುವುದು ಲೈಫ್ ಸ್ಕಿಲ್ಸ್ ಅನ್ನ. ಒಂದು ಹೊಲಿಗೆ ಇರ್ಬೋದು, ತಾವೇ ಯಾವುದನ್ನಾದ್ರೂ ಸಣ್ಣ ಪುಟ್ಟ ಅಡುಗೆ ಮಾಡ್ಕೊಳ್ಳೋದನ್ನ ಇರ್ಬೋದು, ಇದನ್ನೆಲ್ಲ ತಯಾರು ಮಾಡ್ಕೊಳ್ಳೋಕೆ ನಾವು ಯಾವ ಸಬ್ಜೆಕ್ಟ್ಸು ಇಲ್ವೇ ಇಲ್ಲ. ಇದು ಬದುಕಿಗಾಗಿ ಬೇಕಾಗುವಂತಹ ಸ್ಕಿಲ್ಸ್, ಲೈಫ್ ಸ್ಕಿಲ್ಸ್. ಇದು ಇದೆಲ್ಲವೂ ಸಾಧ್ಯ ಆಗೋದು ಈ ತರ ಚಟುವಟಿಕೆಗಳಲ್ಲಿ ಮಾತ್ರ. ಎನ್ ಸಿ ಸಿ ಕ್ಯಾಂಪಿಗೆ ಹೋಗ್ತಾರೆ ಮಕ್ಕಳು, ಏಳು ದಿನ ಅಪ್ಪ ಅಮ್ಮನಿಂದ ದೂರ ಇದ್ದು ತಮ್ಮಷ್ಟಕ್ಕೆ ತಾವೆಲ್ಲವನ್ನ ಮ್ಯಾನೇಜ್ ಮಾಡ್ಕೊಳ್ಳೋದನ್ನ ಕಲಿಬೇಕು.
ಫೌಂಡೇಶನ್ ಫೌಂಡೇಶನ್ ಅಂದ್ರೆ ಏನು? ಒಂದು ಒಳ್ಳೆ ಶಿಸ್ತು, ಒಂದು ಒಳ್ಳೆ ಸಂಸ್ಕಾರ, ಒಂದು ಒಳ್ಳೆ ಮೌಲ್ಯಗಳನ್ನ ಮಕ್ಕಳಿಗೆ ಕಲಿಸಿ ಇನ್ನೆಲ್ಲ ಆಟೋಮೆಟಿಕ್ ಆಗಿ ಬರುತ್ತೆ. ನಾವು ಇದನ್ನೇ ಬಿಟ್ಬಿಟ್ಟು ಬೇರೆ ಎಲ್ಲ ಕಲ್ಸಕ್ಕೆ ಹೋಗ್ತೀವಿ. ಅದು ಮಾಡಬೇಕು, ಇದು ಮಾಡಬೇಕು, ಅದನ್ನ ಅದನ್ನ ಕ್ರಿಕೆಟ್ ಮಾಡಬೇಕು, ಸ್ಪೋರ್ಟ್ಸು ಬೇಕು, ಎಲ್ಲ ಸೆಕೆಂಡ್ರಿ. ಮೊದಲು ಮಗು ಖುಷಿ ಖುಷಿಯಾಗಿರೋದಕ್ಕೆ ಏನು ಬೇಕು, ಅವನ ಜೀವನದಲ್ಲಿ ಅವನು ಖುಷಿಯಾಗಿ ಮುಂದೆ ಬರೋದಕ್ಕೆ ಏನು ಬೇಕು, ಅದನ್ನು ನಾವು ಅಳವಡಿಸೋದಕ್ಕೆ ಮಕ್ಕಳಲ್ಲಿ ನಾವು ಏನು ಅವರಿಗೆ ಶಕ್ತಿ ತುಂಬಬೇಕು, ಅದನ್ನು ಮರೆತು ಎಲ್ಲ ಥರದ್ದು ನಾವು ಮಾಡ್ತಾ ಇದೀವಿ. ನೆನ್ನೆ ಹೇಳ್ದೆ ನಾನು, ಎಲ್ಲ ಪೋಷಕರಿಗೆ ಗೊತ್ತು ಇದು ಸರಿ, ಇದು ತಪ್ಪು, ಇದು ಮಾಡಿದ್ರೆ ಒಳ್ಳೇದು, ಇದು ಮಾಡಿದ್ರೆ ಕೆಟ್ಟದು ಅಂತ. ಬಟ್ ಅದನ್ನ ನಾವು ಅತಿಯಾದ ವ್ಯಾಮೋಹದಿಂದ ಏನ್ ಮಾಡ್ತಿದ್ವಿ, ಮಕ್ಕಳಿಗೆ ಸರ್ ಹೇಳ್ದಂಗೆ ನಾವೇ ತಿನ್ಸಕ್ ಹೋಗೋದು, ಗಲ ಗಲಾಟೆ ಮಾಡ್ತಾರೆ ಅಂತ ಅವರಿಗೆ ಮೊಬೈಲ್ ಕೊಡೋಕೆ ಹೋಗೋದು, ಮಕ್ಕಳು ಆರಾಮಾಗಿರ್ಲಿ ಅಂತ ಟಿವಿ ನೋಡೋಕೆ ಬಿಡೋದು, ಎಲ್ಲದಕ್ಕೂ ಒಂದು ಸಮಯ ಕೊಡಬೇಕು. ಮೊಬೈಲ್ ನೆಸೆಸಿಟಿ ಇಲ್ಲ ಮಕ್ಕಳಿಗೆ. ಏನು ನಾವು ವಾಸ್ತವವಾಗಿ ಸಮಾಜದಲ್ಲಿ ಎಲ್ಲರ ಜೊತೆ ಹೊಂದ್ಕೊಂಡು ಸುಖವಾಗಿರೋದನ್ನ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಈ ಮೊಬೈಲಿಂದ ಆಗ್ತಿರೋ ದುಷ್ಕರ್ಮಗಳು ತುಂಬಾ. ನಮಗೆ ಏನು ನೆಸೆಸಿಟಿ ಇಲ್ಲ ಅದನ್ನು ನಾವು ಆಸೆ ಪಡ್ತಾ ಇದೀವಿ. ಪೇರೆಂಟ್ಸ್ ಆಗ್ಬೋದು, ಮಕ್ಕಳಾಗ್ಬೋದು, ಇದರಿಂದ ತುಂಬಾ ಇವತ್ತಿನ ಸೊಸೈಟಿಲಿ it's biggest drawback. ನಮ್ಮ ಹತ್ರ ಇದ್ದಿದ್ದನ್ನು ಬಿಟ್ಟು ಉಳಿಕೆ ಎಲ್ಲದನ್ನೂ ಬೇಕು ಅನ್ನೋ ಒಂದು ಮನೋಭಾವನೆ. ಇಂಥ ಒಂದು ಪಡೆದ್ರು ಮುಂದೆ ಮತ್ತೆ ಅದ್ರ ಬಗ್ಗೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ, ಇನ್ನೊಂದೇನೋ ಬೇಕು ಅನ್ನೋ ಒಂದು ಮನೋಭಾವನೆ. ಹಾಗಾಗಿ ನಾನು ಪೇರೆಂಟ್ಸ್ ಕೇಳ್ಕೊಳ್ಳೋದು, ದಯವಿಟ್ಟು ಮಕ್ಕಳನ್ನ ಈ ಸೋಷಿಯಲ್ ಮೀಡಿಯಾ, ಈ ಒಂದು ಇವತ್ತಿನ ಅನ್ನೆಸೆಸರಿ ಥಿಂಗ್ಸ್ನಿಂದ ದೂರ ಇಡಿ. ಮಕ್ಕಳಿಗೆ ಓದೋ ಅಭ್ಯಾಸ ಕಲಿಸಿ, ಅವ್ರ ಜೊತೆ ನೀವುಗಳು ಸಮಯ ಸ್ಪೆ- ಏನು ಕೊಡಿ, ನೀವು ಅವ್ರ ಜೊತೆ ಊಟ ಕೂತ್ಕೊಳ್ಳಿ, ಒಳ್ಳೆ ಮಾತಾಡಿ, ಬೆಳಗ್ಗೆ ಎದ್ದು ಅವ್ರ ಜೊತೆ ನೀವು ವ್ಯಾಯಾಮಕ್ಕೆ ಹೋಗಿ, ನೀವು ಬೆಳಗ್ಗೆ ಬೇಗ ಎದ್ದೇಳಿ, ಅವ್ರ ಜೊತೆ ಅವರ ಆಟ ಪಾಠದ ಜೊತೆ ತಾವುಗಳು ತಮ್ಮ ಸಮಯನ ಅಳವಡಿಸ್ಕೊಳ್ಳಿ. ಇದನ್ನೆಲ್ಲ ಬಿಟ್ಬಿಟ್ಟು ನಾನು ಅವ್ನಿಗೆ ಒಳ್ಳೆ ಶಾಲೆಗೆ ಹಾಕಿದ್ದೀನಿ, ನಂದೇನು ಇಲ್ಲ, ನಾನು ಅವ್ನಿಗೆ ಒಳ್ಳೆ ಬುಕ್ಸ್ ಕೊಡ್ತಾ ಇದೀನಿ, ಒಳ್ಳೆ ಬಟ್ಟೆ ಕೊಡ್ತಾ ಇದೀನಿ, ಒಳ್ಳೆ ಫೀಸ್ ಕಟ್ತಾ ಇದೀನಿ, ಇಷ್ಟೇ ನಂದು ಅಂದ್ಕೊಳ್ಳೋದು ತಪ್ಪು.
ದಿವ್ಯಾ, ನನ್ನ ಮಗ ಇಲ್ಲಿ ಸೆವೆನ್ ಸ್ಟ್ಯಾಂಡರ್ಡ್ ಹೋಗ್ತಾ ಇದ್ದಾನೆ. ನಾ ELITE PURASKAR ಅಂದರೆ ನಂಗೆ ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ಅವ್ನು ಎಲ್ ಕೆ ಜಿಯಿಂದ ನನ್ನ ಮಗ ಇಲ್ಲಿ ELITE PURASKAR ತೊಗೊತಾ ಇದ್ದಾನೆ. ಇಲ್ಲಿನ ಅಡ್ಮಿಷನ್ ಸರ್ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ತುಂಬ ಕೋಪ್ರೇಟ್ ಮಾಡ್ತಾರೆ. ಅದರಿಂದ ಅವರು ತುಂಬ ಹೆಚ್ಚು ಅಂಕಗಳನ್ನು ಗಳಿಸಿ ಇದು ಪುರಸ್ಕಾರ ತಗೊಳ್ಳೋದ್ರಿಂದ ತುಂಬ ಖುಷಿ ಆಗುತ್ತೆ. ತುಂಬ ಖುಷಿ ಇದೆ. ಇನ್ನೂ ಹೆಚ್ಚಿನ ಮಕ್ಕಳು ತಗೊಳ್ಳಿ ಅಂತ ನನ್ನ ಆಸೆ.
ಹಾಯ್, ನನ್ನ ಹೆಸರು ಜ್ಯೋತಿ ಅಂದ್ಬಿಟ್ಟು. ನನ್ನ ಇಬ್ಬರು ಮಕ್ಕಳು ಇಲ್ಲೇ ಓದ್ತಾ ಇದ್ದಾರೆ. ಒಬ್ಬಳು ಥರ್ಡ್ ಸ್ಟ್ಯಾಂಡರ್ಡ್ ಇದ್ದಾಳೆ, ಇನ್ನೊಬ್ಳು ಎಲ್ ಕೆ ಜಿ ಓದ್ತಾ ಇದ್ದಾಳೆ. ರಿಗಾರ್ಡಿಂಗ್ this ಪುರಸ್ಕಾರ ಹೇಳಬೇಕಂದ್ರೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಬರೀ ಒಂದೇ ಆ್ಯಕ್ಟಿವಿಟೀಸ್ಗಷ್ಟೇ ಸೀಮಿತ ಆಗದೆ ಎಲ್ಲ ರೀತಿಯಲ್ಲೂ, I mean ಒಂದು ಕಲ್ಚರಲ್ ಪ್ರೋಗ್ರಾಮ್ಸ್ ಅನ್ನೋದ್ರಿಂದ ಹಿಡಿದು ಮತ್ತು ಬರೀ ಅಂಕಪಟ್ಟಿಗೆ ಅಷ್ಟೇ ಸೀಮಿತ ಆಗದೆ ಈ ರೀತಿ all round all in one ವರ್ಕ್ಸಲ್ಲಿ ಮಕ್ಕಳನ್ನ ಇನ್ವಾಲ್ವ್ ಮಾಡ್ಕೊಂಡು ಮಾಡ್ತಾ ಇರೋದು ತುಂಬ ಖುಷಿ ತಂದಿದೆ, ತುಂಬ ಖುಷಿ ಆಗ್ತಿದೆ ಕೂಡ.